ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇವತ್ತು ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಣೆಗೋಸ್ಕರ ಶಿರಾ ತಾಲೂಕಿನಾದ್ಯಂತ ನಲವತ್ತೆರಡು ಗ್ರಾಮ ಪಂಚಾಯತಿಯಿಂದ ಕೂಡ ಸದಸ್ಯರು, ಗ್ರಾಮಸ್ಥರು ಹಾಗೂ ಸಂಘ ಸಂಸ್ಥೆಯರು ಕೂಡ ಬಂದಿರತಕ್ಕಂಥದ್ದು. ನೀವು ನೋಡ್ತಾ ಇದ್ದೀರಾ, ಮಾನವ ಸರಪಳಿ ಹಚ್ಚುವ ಮೂಲಕ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲು ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಇನ್ನು ಇವು ನೀವು ನೋಡ್ತಕ್ಕಂಥ ದೃಶ್ಯ ಶಿರಾ ತಾಲೂಕು Yaliyuru ಗ್ರಾಮಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಆ ಯಳಿಯೂರು ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀವು ಫಾರ್ಟಿ ಏಟ್ ಅಲ್ಲಿ ನೀವು ನೀವು ತುಂಬಾ ನೋಡ್ಬೋದು. ಎಲ್ಲಾ ಕಡೆ ಬಂದಿರತಕ್ಕಂಥ ಗ್ರಾಮಸ್ಥರು, ಮೆಂಬರ್ಸ್ಗಳು ಮತ್ತು ಆಫೀಸರ್ಸ್ಗಳು ಎಲ್ಲ ಇರ್ತಕ್ಕಂಥದ್ದು. ನಡಿ ನಡಿ. ನೋಡ್ಬೋದು ವೀಕ್ಷಕರೇ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾದ ಕ್ಷಣಗಳಿದು. ಇಡೀ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾದ ಶಿರಾ ತಾಲೂಕು ನೀವು ನೋಡ್ಬೋದು. ಎಲ್ಲಾ ಕಡೆಯಿಂದ ಬಂದಿರತಕ್ಕಂಥ ಮೆತ್ಕೊ ಮೆತ್ಕೊ ಅಷ್ಟು ಎಲ್ಲ ಕಡೆ ಬಂದಿರತಕ್ಕಂಥ ಗ್ರಾಮಸ್ಥರು, ಹಿರಿಯರು, ನಲವತ್ತೆರಡು ಪಂಚಾಯತಿಯಿಂದ ಇವತ್ತು ಒಗ್ಗೂಡಿ ಇವತ್ತು ಮಾನವರ ಮಾನವ ಸರಪಳಿ ರಚಿಸಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸ್ತಾ ಇದ್ದಾರೆ. ನೋಡಿ ನೋಡಿ. ಈ ದಿನ ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಬನ್ನಿಪ್ರಜಾಪ್ರಭುತ್ವಕ್ಕಾಗಿ ಕೈಜೋಡಿಸೋಣ ಅಂತ ಹೇಳಿ ಏನು ಶಿರಾ ಇರ್ತಕ್ಕಂಥ ನಾಗರಿಕರು, ಗ್ರಾಮಸ್ಥರು, ಹಿರಿಯರು, ಪಂಚಾಯತಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಸಾರ್ವಜನಿಕರು, ಎಲ್ಲ ಅಧಿಕಾರಿ ವೃಂದದವರು ಕೂಡ ನೀವು ನೋಡ್ಬೋದು, ಎಲ್ಲ ಸಜ್ಜಾಗಿದ್ದಾರೆ. ಒಂದು ವಿಶ್ವ ದಾಖಲೆ ಬರೆಯೋದಕ್ಕೆ ಎಲ್ಲ ನೀವು ಸಜ್ಜಾಗ್ತಾ ಇದ್ದಾರೆ. ಇಲ್ಲಿ ಕೂಡ ನೀವು ನೋಡ್ಬೋದು, ನೀವು ಪ್ರತಿ ಒಂದು ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ಸಂಘ ಸಂಸ್ಥೆಗಳಿಂದ ಇರ್ಬೋದು, ಎಲ್ಲರೂ ಕೂಡ ಬಂದಿರ್ತಕ್ಕಂಥದ್ದು ನೋಡಿ. ನೀವು ಅಲ್ಲಿ ನೋಡೋದು ಅಬ್ಸರ್ವ್ ಮಾಡ್ಬೋದು. ನೀವು ಬಸ್ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಬೇರೆ ಬೇರೆ ಗಡಿ ಭಾಗ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಂದ ಆ ಬಸ್ ವ್ಯವಸ್ಥೆ ಕೂಡ ಮಾಡಿಸ್ಕೊಂಡು ಬಂದಿದ್ದಾರೆ. ಮುಖ್ಯವಾಗಿ ಯಳಿಯೂರು ಗ್ರಾಮ ಪಂಚಾಯತಿಯಲ್ಲಿ ಸೆಕ್ಟರ್ಸ್ ಕೊಟ್ಟಿದ್ದಾರೆ. ಯಳಿಯೂರು ಗ್ರಾಮಪಂಚಾಯ್ತಿ ಸೆಕ್ಟರ್ಸ್ ಇಪ್ಪತ್ತಾರು, ಇಪ್ಪತ್ತಾರಲ್ವ ಇಪ್ಪತ್ತಾರು ಈ ತರ ಎಲ್ಲ ಒಂದು ಪಂಚಾಯತಿಗೊಂದು ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಸ್ಲೋ ಮಾಡು. ನೋಡಿ, ನೋ- ನೋಡ್ಬೋದು, ಯಳಿಯೂರು ಗ್ರಾಮಪಂಚಾಯ್ತಿ ಇಪ್ಪತ್ತಾರು ಸೆಕ್ಟರ್ ಇದು.
ಸ್ವಲ್ಪ ಈ ಕಡೆ ಬಾ. ಈ ಕಡೆ. ಹಾ, ನೋಡ್ಬೋದು ನೀವು. ನೋಡಿ, ಆ ತರ ಜೀನಿ ಕಂಪ್ನಿಯಿಂದ ದಿಲೀಪ್ ದಿಲೀಪ್ ಕುಮಾರ್ ಸರ್ ತಮ್ಮ ಕೆಲಸ ಮಾಡ್ತಕ್ಕಂಥ ವರ್ಕರ್ಸ್ನ ಕಳ್ಸಿಕೊಟ್ಟಿದ್ದಾರೆ. ದಿಲೀಪ್ ಜೀನಿ ಕಂಪನಿಯ ದಿಲೀಪ್ ಕುಮಾರ್ ಸರ್ ಅವ್ರಿಗೆ ಧನ್ಯವಾದಗಳು ಅರ್ಪಿಸುತ್ತೆ ಗ್ರಾಮ ಪಂಚಾಯತ್ ಯಲಿಯೂರ್ ಕಡೆಯಿಂದ. ನೀವು ನೋಡ್ಬೋದು, ನೀವು ಎಷ್ಟು ಹೆಣ್ಮಕ್ಳು, ದೊಡ್ಡವರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಕೂತಿರ್ತಕ್ಕಂಥದ್ದು. ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ವಿಶ್ವ ದಾಖಲೆ ಬರೆಯೋದಕ್ಕೆ ಸಜ್ಜಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವ ನಿರ್ಧಾರ ಇದು. ನೀವು ನೋಡ್ಬೋದು, ಇದು Yaliyuru ಗ್ರಾಮಪಂಚಾಯ್ತಿ. Yaliyuru ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸಕಲ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟ ತಿಂಡಿ ವ್ಯವಸ್ಥೆ ನೋಡಿ, ಈ ತರ ಪೊಲೀಸ್ ಎಲ್ಲ ಕೂಡ ಇರ್ತಕ್ಕಂಥದ್ದು. ಎಲ್ಲ ಸಂಘ ಸಂಸ್ಥೆ ಹೆಣ್ಮಕ್ಳುಗಳು ನೋಡಿ ಎಲ್ಲ ಕೂಡ ಸಜ್ಜಾಗಿದ್ದಾರೆ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ ಇಡೀ ಕರ್ನಾಟಕ. ನೀವು ನೋಡ್ಬೋದು, ಇಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿ ಆಗ್ತಕ್ಕಂಥ ಇಡೀ ಕರ್ನಾಟಕ. ಇದು ನೋಡ್ತಕ್ಕಂಥ ದೃಶ್ಯ ಯಳಿಯೂರು ಗ್ರಾಮ ಪಂಚಾಯತಿದ್ದು. ಯಳಿಯೂರು ಗ್ರಾಮ ಪಂಚಾಯತಿಯಿಂದ ಅಪ್ ಟು ಹೆಗ್ನಳ್ಳಿವರೆಗೂ ಬಾರ್ಡರ್ ಏನ್ ಕೊಟ್ಟಿದ್ದಾರೆ ಅಲ್ಲಿವರೆಗೂ ಕೂಡ ಮಾನವ ಸರಪಳಿ ಮಾನವ ಸರಪಳಿ ರಚನೆ ಮಾಡಿ ವಿಶ್ವ ದಾಖಲೆ ಬರೆಯುವತ್ತ ಮುನ್ನುಗ್ತಾ ಇದೆ ಕರ್ನಾಟಕ. ನೋಡಿ ನೋಡಿ ಎಲ್ಲ ಸಜ್ಜುಕೊಂಡು ಬರ್ತಾ ಇದ್ದಾರೆ. ನೀವು ನೋಡ್ಬೋದಲ್ಲಿ ಆ ದೂರದಲ್ಲಿ ಬೇರೆ ಒಂದು ಪಂಚಾಯತಿ ಕೂಡ ಬರ್ತಿರ್ತಕ್ಕಂಥದ್ದು. ಎಲ್ಲಾ ಪಂಚಾಯತಿಯಿಂದ ಪಂಚಾಯತಿ ಕೂಡ ಕೈ ಜೋಡಿಸಿ ಮಾನವ ಸರಪಳಿ ನಿರ್ಮಾಣ ಮಾಡುವತ್ತ ದಾಪುಗಾಲು ಆಗ್ತಾ ಇದ್ದಾರೆ. ನೋಡಿ, ನೀವು ನೋಡಿ, ಎಲ್ಲಾ ರೈತರು, ಮಕ್ಕಳು, ಹುಡುಗರು, ಶಾಲಾ ಮಕ್ಕಳು, ಮೆಂಬರ್ಸ್ಗಳು, ಗೃಹಿಣಿಯರು, ಈಗ ಎಲ್ಲಾರು ಕೂಡ ಬರ್ತಕ್ಕಂಥದ್ದು ನೀವು ನೀವು ನೋಡ್ಬೋದು. ಒಂದು ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗುತ್ತಿರುವ ಕರ್ನಾಟಕ, ಅದರಲ್ಲೂ ಶಿರಾ ತಾಲೂಕು ನಲವತ್ತೆರಡು ಪಂಚಾಯತಿಯಿಂದನೂ ಕೂಡ ವಿಶೇಷವಾಗಿ ಎಲ್ಲ ಕೂಡ ಸದಾ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಹಂತ ಹಂತವಾಗಿ ಒಂದು ಸೆಕ್ಟರ್ ಕೂಡ ಕೊಟ್ಟಿದ್ದಾರೆ. ಈ ಪಂಚಾಯತಿಯಿಂದ ಈ ಪಂಚಾಯತಿ ಈ ಸೆಕ್ಟರ್ಸ್ ಈ ಪಂಚಾಯತಿಗೆ ಬೇರೆ ಬೇರೆ ಕಡೆಯಿಂದ ಬಂದು ಜಾಯಿನ್ ಆಗ್ಬೇಕಂತ ಹೇಳಿ ಕೂಡ ಆದೇಶ ಮಾಡಿರ್ತಕ್ಕಂಥದ್ದು ನೀವು ನೋಡ್ಬೋದು. ಇಲ್ಲಿ ಇದು ಒಂದು ಬೇರೆ ಪಂಚಾಯತಿ, ಇದು ಅಕ್ಕಪಕ್ಕ ಗ್ರಾಮಸ್ಥರು ಸೈಲೆಂಟ್ ಮಾಡಿ ನೋಡಿ, ಎಲ್ಲ ಮಾನವ ಸರಪಳಿ ರಚನೆ ಮಾಡಕ್ಕೆಲ್ಲ ಮುಂದಾಗಿರ್ತಕ್ಕಂಥದ್ದು.
ಇದು ತಳಕೂರು ಗ್ರಾಮ ಪಂಚಾಯತಿ. ಇದು ತಳಕೂರು ಗ್ರಾಮ ಪಂಚಾಯತಿಯಿಂದ ಬಹಳ ವಿಶೇಷವಾಗಿ ಎಲ್ಲ ನ್ಯಾಷನಲ್ ಬಾವುಟ, ಕರ್ನಾಟಕ ಬಾವುಟ ಪ್ರತಿಯೊಂದು ಹಿಡಿದಿರ್ತಕ್ಕಂಥದ್ದು. ಸ್ವಲ್ಪ ಸ್ಲೋ ಮಾಡಿ ನೋಡಿ ನೋಡಿ ಅಬ್ಸರ್ವ್ ಮಾಡಿ. ತಳಕೂರು ಗ್ರಾಮ ಪಂಚಾಯತಿಯಿಂದ ಬಹಳ ವಿಶೇಷವಾಗಿ ಆಚರಣೆಗೆ ಮುಂದಾಗಿರ್ತಕ್ಕಂಥದ್ದು ನೋಡಿ. ಎಲ್ಲ ಕರ್ನಾಟಕ ಬಾವುಟ ಹಿಡಿದು ಮಾನವ ಸರಪಳಿ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಇದೆ. ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಲಿರುವ ಕರ್ನಾಟಕ. ಪ್ರತಿಯೊಬ್ಬರು ಕೂಡ ಮಾನವ ಸರಪಳಿ ನಿರ್ಮಾಣಕ್ಕಾಗಿ ನಿಂತಿರ್ತಕ್ಕಂಥದ್ದು. ರಸ್ತೆಯ ಬದಿಗಳಲ್ಲಿ ನೀವು ನೋಡ್ಬೋದು, N H four national highway ಪಕ್ಕ ಏನು ವೈಟ್ ಬಟ್ಟೆ ಕಾಣ್ತಾ ಇದೆ, ಆ ವೈಟ್ ಬಟ್ಟೆ ಮೇಲೆ ಎಲ್ಲಾರು ಕೂಡ ನಿಂತಿರ್ತಕ್ಕಂಥದ್ದು ಅಬ್ಸರ್ವ್ ಮಾಡ್ಬೋದು. ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡ್ಬೋದು. ಇನ್ನೊಂದು ಪಂಚಾಯತಿ ಕೂಡ ಬರ್ತಾ ಇರ್ತಕ್ಕಂಥದ್ದು ಇಲ್ಲಿ. ಮಾನವ ಸರಪಳಿ ನಿರ್ಮಾಣ ಮಾಡಿದ್ದಕ್ಕಾಗಿ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸಕ್ಕಾಗಿ ಇವತ್ತು ಇಷ್ಟೊಂದು ಜನ ಇಲ್ಲಿ ಸೇರಿರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಪಂಚಾಯತಿ ಲೆವೆಲ್ ನ್ಯಾಯದಗುಂಟೆ ಗ್ರಾಮ ಪಂಚಾಯತಿ ಎಲ್ಲ ಜನರಲ್ಲಿ.